ಈ ದಿವಸ ನಾವು ನಮ್ಮ ಅಭಿಮಾನಿಗಳೆಲ್ಲರೂ ಸೇರಿ ಇವತ್ತು ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಆರ್ಕೆಸ್ಟ್ರಾ ಇಟ್ಕೊಂಡಿದ್ದೀವಿ. ಹೆಚ್ಚಿನದಾಗಿ ವಿಜೃಂಭಣೆಯಿಂದ ನಾವು ಅವರ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ನಾವು ಅವ್ರ ಹುಟ್ಟುಹಬ್ಬನೂ ಮಾಡ್ತಾ ಇರ್ತೀವಿ. ಈಗ 7ನೇ ವರ್ಷದ ಪುಣ್ಯ ಸ್ಮರಣೆಗೋಸ್ಕರವಾಗಿ ನಾವು ಎಲ್ಲ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸಿದ್ದೀವಿ ನಾವು.
ಓಕೆ, ಈ ಗೆಟಪ್ ಬಗ್ಗೆ ಹೇಳೋದಾದ್ರೆ?
ಈ ಗೆಟಪ್ ಬಗ್ಗೆ ಅಂದರೆ ನಮಗೆ ಅಂಬರೀಷ್ ಅಣ್ಣ ಅಂದರೆ ನಮ್ಮ ಪ್ರಾಣ, ನನ್ನ ಇಷ್ಟ. ನಾನು ಚಿಕ್ಕ ವಯಸ್ಸಿನಿಂದಲೂ ನಾನು ಅಂಬರೀಷ್ ಅಣ್ಣನ ಅಭಿಮಾನಿ ನಾನು. ಅದಕ್ಕೋಸ್ಕರವಾಗಿ ನಾನು ಪ್ರತಿ ವರ್ಷವೂ ನಾನು ಈ ಗೆಟಪ್ನಲ್ಲಿ ನಾನು ಬಂದೇ ಬರ್ತಾ ಇದ್ದೀನಿ. ಯಾಕೆಂದರೆ ಈ ಗೆಟಪ್ ಹಾಕೊಂಡು ಬಂದರೆ ನಮ್ಮ ಅಂಬರೀಷ್ ಅಣ್ಣನ ಅಭಿಮಾನಿಗಳು, ಇಡೀ ಕರ್ನಾಟಕದ ಜನತೆ ಎಲ್ಲರೂ ನಮ್ಮ ಅಂಬರೀಷ್ ಅಣ್ಣನ ಯಾರು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಾವು ಪ್ರತಿ ವರ್ಷ ಈ ಸಲ ಯಾಕೆ ಬರ್ತಾ ಇದ್ದೀವಿ ಅಂದರೆ ನಮ್ಮ ಗೆಟಪ್ ನೋಡಬೇಕು, ಅಂಬರೀಷ್ ಅಣ್ಣನ ಯಾರು ಮರಿಬಾರ್ದು. ಅವರ ನೆನಪಿಗೋಸ್ಕರವಾಗಿ ನಾನು ಹಾಕೊಂಡು ಬರ್ತಾ ಇದ್ದೀನಿ. ಅಂಥ ಸಿನಿಮಾದಲ್ಲಿ ಈ ಡ್ರೆಸ್ ಇದೆ, ಕೈದಿ ಡ್ರೆಸ್ಸಲ್ಲಿದೆ, ಅದೇ ಡ್ರೆಸ್ಸಲ್ಲೇ ನಾನು ಬರ್ಬೇಕಂತ ಹೇಳಿ ಹಾಕೊಂಡು ಬಂದಿದ್ದೀನಿ.
ಡೈಲಾಗ್
ಹೇಳ್ತೀನಿ. ಫು! ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬಾಲು. ಪೊಲೀಸ್ ನಾಯಿ ಯಾವುದೇ ವೇಷ ಹಾಕೊಂಡು ಬಂದ್ರು ಕಸಬ್ದಾರ್ ಕಣ್ ಮುಗ್ಗೆ ಕೆಟ್ಟನತ ಬಂದೇ ಬರ್ತೈತೆ ಬೇಟೆ. ನನ್ನ ಚಾಚನ ನಿನ್ಕೊಂಡಿದ್ಯಾ? ಫು ಬದ್ಮಾಶ್, ಬಾರ್ ಜಾವ್. ನಾನ್ ಕಲ್ಕತ್ತಾ ಕನ್ವರ್ ಲಾಲ್ ಟೋಪಿವಾಲ, ನಿನ್ ಕಾಲ್ ಕೆಳಗಡೆ ಬಿದ್ದು ಧೂಳಾಗನಲ್ಲ, ನಿನ್ನಿನ ಹಾಳು ಧಣಿಯಾಗಬಲ್ಲ ಅವನು. ದಾವೂದ್ ಚಾಚಾ ನನ್ನನ್ನು ಕೂಡಕ ಜೈಲು ನಮ್ಮ ದೇಶದಲ್ಲೇ ಕಟ್ಟಿಲ್ಲ.
ಹೌದು.
ದಾವೂದ್ ಚಾಚಾ, ನಾನು ಜಾಸ್ತಿ ಹೊತ್ತು ಇಲ್ಲಿ ಇರಬಾರ್ದು. ಯಾಕೆಂದ್ರೆ ಪೊಲೀಸ್ ನಾಯಿಗಳು ವಾಸನೆ ಹಿಡ್ಕೊಂಡು ಬಂದೇ ಬರ್ತವೆ. ಅಲ್ಕಟ್ಲಾಲ.
ಎಷ್ಟು ದುಡ್ಡು ಅಂತ ಹೇಳು. ರಮ್ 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 ಕೊಡೆ ಶ್ರಮನ್ನ.
ಅಲ್ಕಟ್ಲಾಲ, ಪೊಲೀಸ್ ಗಿಲೀಸ್ ಅಂತ ಏನನ್ನ ತಿಳಿಸೆ ನಿನ್ ಕಚಕ್.
ನಾವು ಈಗ ಹೌದು.